ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಸ್ಮರಿಸಿಕೊಂಡು ಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ 74 ಮತ್ತು 75ನೇ ಸಾಲಿನ 10ನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗುರುವಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಸಹೋದರಿ ಅನ್ನಪೂರ್ಣ ಪಾಟೀಲ್ ಅವರೇ, ನಮ್ಮ ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾಗಿರುವಂಥ ಪಿ.ಜಿ. ರೇವಡ್ಗಾರ್ ಅವರೇ, ಇಂದು ಉದ್ಘಾಟನೆಗೊಂಡಿರುವಂತಹ ಗೆಳೆಯರ ಬಳಗದ ಉಪಾಧ್ಯಕ್ಷರಾಗಿರುವಂತಹ ಎಸ್.ಡಿ. ಜತ್ತಿ ಅವರೇ, ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಭಕ್ತಿ ಮತ್ತು ಗೌರವದ ಪ್ರತೀಕವಾಗಿರುವಂತಹ ಸನ್ಮಾನವನ್ನು ಸ್ವೀಕರಿಸಿರುವಂತಹ ಎಲ್ಲ ಗೌರವಾನ್ವಿತ ಗುರುಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ 74-75ನೇ ಸಾಲಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಮಹಾಜನಗಳೇ, ಮಾತೆಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ನಮ್ಮ ಅಂಗಡಿಯವರು ನಿರೂಪಣೆ ಮಾಡ್ತಾ ಮಾತಾಡಕ್ ಹೇಳಿದರು. ಯಾರು ಹೇಳಿದ್ರು ಅಂದ್ರೆ ನನಗೆ ಹೇಳ್ಯಾರ ಅವರು, ನೀವ್ಯಾರು ಮಾತಾಡಬಾರ್ದು. ನಿಮಗೆ ಮಾತಾಡಕ್ ಹೇಳಿದ್ರೆ ನೀವು ಮಾತಾಡ್ಬೇಕು. ಈಗ ಅವ್ರು ಹೇಳಿದ್ದು ನಾನು ಮಾತಾಡ್ತೀನಿ ಅಂತ. ಹಾಗಾಗಿ ನೀವ್ಯಾರು ಮಾತಾಡಬಾರ್ದು. ನಿಮಗೆ ಅವ್ರು ಯಾವಾಗ ಮಾತಾಡ್ರಿ ಅಂತ ಹೇಳ್ತಾರೆ ಅವಾಗ ಬಂದು ಮಾತಾಡ್ಬೇಕು. ಅಲ್ಲಿವರೆಗೂ ನೀವು ನನ್ನ ಮಾತು ಕೇಳ್ಬೇಕು. ಇವತ್ತು ಬಹಳ ವರ್ಷಗಳ ನಂತರ ನಮ್ಮ ಎಲ್ಲ ಸ್ನೇಹಿತರು ಇಂಥದ್ದೊಂದು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿ ಇವತ್ತು ಆ ಕಾರ್ಯಕ್ರಮವನ್ನ ನೆರವೇರಿಸಿದ. ಇಂಥ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುತ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ಎಲ್ಲ ಹಳೆಯ ನೆನಪುಗಳನ್ನು ನಾವೆಲ್ಲ ಮತ್ತೆ ಮತ್ತೆ ನಮ್ಮ ಕಣ್ಣು ಮುಂದೆ ತಂದುಕೊಳ್ತೇವೆ. ನಾವು ಹೇಗೆ ಬರ್ತಿದ್ದೀವಿ, ಏನ್ ಕಲಿತಿದ್ದೀವಿ, ಯಾವ ಸರ್ ನಮಗೆ ಕಲಿಸ್ತಿದ್ರು, ಏನೇನ್ ಆಗ್ತಿತ್ತು, ಇದನ್ನೆಲ್ಲವನ್ನ ನೆನಪಿಸ್ಕೊಳ್ಳುವಂತ ಒಂದು ಅಪೂರ್ವವಾಗಿರುವಂತಹ ಸಂದರ್ಭ ಇದು. ಅದ್ರ ಜೊತೆಗೆ ಇನ್ನೊಂದು, ನೀವು ಯಾಕೆ ಮಾತಾಡಕತ್ತೀರಿ ಅಂದ್ರೆ ಬಹಳ ದಿನದ ಮೇಲೆ ನೀವೆಲ್ಲ ಕೂಡಿರಿ, ನಿಮ್ ನಿಮ್ ಕಷ್ಟ ಸುಖ ಹೇಳ್ಕೊಳ್ಳೋದು ಕೂಡ ಈ ಸಂದರ್ಭದೊಳಗೆ ನಡೆದ. ಯಾಕಂದ್ರೆ ಎಲ್ಲೆಲ್ಲೋ ಹೋಗಿರ್ತೀರಿ, ಅದರಲ್ಲಿ ಹೆಣ್ಣು ಮಕ್ಕಳು ಮದುವೆ ಆದ್ಮೇಲೆ ಇದೇ ಊರಾಗ ಇರಂಗಿಲ್ಲ, ಅವ್ರು ಎಲ್ಲೆಲ್ಲೋ ಹೋಗಿರ್ತಾರೆ. ಈ ಒಂದು ಕಾರ್ಯಕ್ರಮವನ್ನೇ ನೆಪವಾಗಿಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ಬಂದ ಮೇಲೆ ಮತ್ತ ಅವೆಲ್ಲ ಸುದ್ದಿ ಮಾತಾಡ್ಬೇಕಾಗತ್ತೆ. ಅದು ಒಂದ್ ವರ್ಷ ಅಲ್ಲ, 2 ವರ್ಷ ಅಲ್ಲ, 50 ವರ್ಷದ ಸುದ್ದಿ. ಹಾಗಾಗಿ ಅದಕ್ಕೆ ಮಿತಿ ಅನ್ನೋದು ಇರೋದಿಲ್ಲ. ಆದ್ರೂ ಕೂಡ ಇಂಥದ್ದೊಂದು ಕಾರ್ಯಕ್ರಮ ಮಾಡಿರೋದು ನಿಜಕ್ಕೂ ನಮಗೆಲ್ಲ ಬಹಳ ಸಂತೋಷ ಮತ್ತು ಹೆಮ್ಮೆಯನ್ನ ಉಂಟು ಮಾಡಿದೆ ಅನ್ನುವಂಥ ಒಂದು ಮಾತನ್ನು ಹೇಳ್ತೇನೆ. ಇವರೆಲ್ಲ 74-75ನೇ ಸಾಲಿನ ವಿದ್ಯಾರ್ಥಿಗಳು ಅಂತ ಹೇಳಿದ್ರು, 10ನೇ ತರಗತಿ ವಿದ್ಯಾರ್ಥಿಗಳು. 74-75ನೇ ಸಾಲಿನಲ್ಲಿ ನಾ 10ನೇ ತರಗತಿ ವಿದ್ಯಾರ್ಥಿ ಇರ್ಲಿಲ್ಲ. ನಾನು 72-73ನೇ ಸಾಲಿನಲ್ಲಿ 8ನೇ ವರ್ಗದ ವಿದ್ಯಾರ್ಥಿಯಾಗಿದ್ದೆ. ಆಮೇಲೆ ಮತ್ತೆ ಬೇರೆ ಹೋಯ್ತು, ಆಮೇಲೆ ಮತ್ತೆ ಬಂದೆ, ಮತ್ತೆ 76-77ನೇ ಸಾಲಿನ 10ನೇ ವರ್ಗದ ವಿದ್ಯಾರ್ಥಿಯಾಗಿ ಈ ಶಾಲೆಯಲ್ಲಿ ಕಲಿಯುವಂತ ಒಂದು ಅವಕಾಶ ಸಿಕ್ತು. ಹೀಗಾಗಿ ಅವರು 76-77ನೇ ಸಾಲಿನ ವಿದ್ಯಾರ್ಥಿಗಳು ಆ ಒಂದೇನಾದ್ರೂ ಇಂಥದ್ದೊಂದು ಗುರುವಂದನ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರೆ ಅವಾಗೂ ನಾನು ಬರ್ತೀನಿ, ಯಾಕೆ ಅದ್ರೊಳಗೂ ನಾನು ಮೆಂಬರ್ ಅದೇ. ನಿಮಗೆ ಯಾರಿಗೂ ಇಲ್ಲದೆ ಇರುವಂತ ಒಂದು ವಿಶೇಷವಾಗಿರುವಂತ ಅವಕಾಶ ನನಗದ. ಯಾಕಂದ್ರೆ ನಾನು 73, 72, 73ನೇ ಸಾಲಿನ 8ನೇ ವರ್ಗದ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ವರ್ಷದಲ್ಲಿ ಅವ್ರ ಜೊತೆಗೆ ನಾನು ಓದ್ತಾ ಇದ್ದೆ. ಆನಂತರ 76, 77 ಈ ಒಂದು ವಿದ್ಯಾರ್ಥಿ ಜೀವನ ಅಂದ್ರೆ ಒಂದು ರೀತಿಯಲ್ಲಿ ಬಹಳ ವಿಚಿತ್ರ ಇರ್ತದೆ. ಇಲ್ಲಿ ನಾನು 72ನೇ ಇಸ್ವಿಗೆ ಬಂದೆ. ಇಲ್ಲಿ ನಮ್ಮ ಸಿದ್ದೇಶ್ವರ ಹೈಸ್ಕೂಲ್ನೊಳಗ ಹೊರಗಿನಿಂದ ಬಂದ ವಿದ್ಯಾರ್ಥಿಗಳು 8th B ಅಲ್ಲಿ ಓದಬೇಕು. ಇಲ್ಲೇ 7ನೇ ಏನ್ ಪಾಸ್ ಆಗಿರ್ತಾರ ಅವ್ರು 8th ಎದಲ್ಲಿ ಹೋಗ್ಬೇಕು. ಹಾಗಾಗಿ ನಾವು 8th B ಅಲ್ಲಿ ಬಂದೀವಿ. ಆಮೇಲೆ ನಮ್ ಬಿರಾದರ್ ಸರ್ ಅವರು ನಮ್ ಕ್ಲಾಸ್ ಟೀಚರ್. ಆಮೇಲೆ ಅವ್ರು ಇವತ್ತವರೆಗೂ ನನಗೆ ಭೇಟಿಯಾಗಿರ್ಲಿಲ್ಲ. ನನಗೆ ಇವತ್ತು ಅವ್ರು ನೋಡಿ ಬಹಳ ಸಂತೋಷ ಮತ್ತು ಅಷ್ಟೇ ಪ್ರೀತಿ ಉಕ್ಕಿ ಬಂದಂಗ ಆಯ್ತು. ಯಾಕಂದ್ರೆ ಈ ಶಾಲೆಗೆ ನಾನು ಕಲೀಲಿಕ್ಕೆ ಬಂದಾಗ ನನಗೆ ಮೊಟ್ಟ ಮೊದಲು ಪರಿಚಿತರಾದಂತ ಗುರುಗಳು ಅಂದ್ರೆ ಬಿರಾದರ್ ಸರ್. ಅವ್ರು ಬಹಳ ದಿನ ಉಳಿಲಿಲ್ಲ, ಆಮೇಲೆ ಮತ್ತೆ ಅವ್ರು ಬೇರೆ ಕಡೆ ಹೋಗ್ಬಿಟ್ರು. ಆಮೇಲೆ ಮತ್ತೆ ನಾನು 76, 77ಕ್ಕೆ ಬಂದಾಗ ಅವ್ರು ಇರ್ಲಿಲ್ಲ. ಆದ್ರೆ ಮತ್ತೆ ಅನೇಕ ಜನ ಗುರುಗಳು ಬಹಳ ಒಳ್ಳೆ ರೀತಿಯಿಂದ ಇಲ್ಲಿ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ನಮ್ಮ ಸೌದಿ ಅವರು, ಕುಲಕರ್ಣಿ ಅವರು, ದೇಶಪಾಂಡೆ ಅವರು, ಕಂಟಿ ಸರ್, ಎಲ್ಲ ಸರ್ ನೆನಪಿಸ್ಕೊಳ್ಬೇಕು. ಇವತ್ತು ನಾವು ಏನ್ ಆಗಿವಿ ಅನ್ನೋದಕ್ಕೆ ಮೂಲ ಕಾರಣ ಅಂದ್ರೆ ಈ ಎಲ್ಲ ಗುರುಗಳು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತೀನಿ. ಯಾಕಂದ್ರೆ ಅವ್ರು ಬಹಳ ಪ್ರೀತಿಯಿಂದ ಅಂತಃಕರಣದಿಂದ ಅವರು ತಮ್ಮ ಜ್ಞಾನವನ್ನ ನಮಗೆ ಧಾರೆ ಎರೆದ್ರು ಅಂತ ತಿಳ್ಕೊಂಡು ಇವತ್ತು ನಾವು ಇಷ್ಟು ಎತ್ತರಕ್ಕೆ ಬೆಳಿಲಿಕ್ಕೆ ಸಾಧ್ಯ ಆಯ್ತು. ಇರ್ಲಿಲ್ಲ ಅಂದ್ರೆ ನಾವು ಕೂಡ ಗೊಬ್ಬರ ಹೊರ ಕೆಲಸ ಮಾಡ್ತಿದ್ವಿ.
ಗುರುಗಳಾದವರು ನಮಗೆ ಜ್ಞಾನವನ್ನು ಹಂಚಿದ್ರು. ಆ ಜ್ಞಾನದ ಬಲದಿಂದ ನಾವು ಎಷ್ಟು ಎತ್ತರಕ್ಕೆ ಬೆಳಿಲಿಕ್ಕೆ ಸಾಧ್ಯ ಆಯ್ತು ಅನ್ನೋದನ್ನು ಈ ಸಂದರ್ಭದಲ್ಲಿ ಗಮನಿಸ್ತೀನಿ. ನಾವು ಎತ್ತರಕ್ಕೆ ಬಂದ ಬಹಳ ಸಣ್ಣ ಹುಡುಗ, ಸುಮಾರು 10-12 ವರ್ಷ ಇರ್ಬೋದು ಅವಾಗ. ಅಂತ ಒಂದು ಸಂದರ್ಭದಲ್ಲಿ ಈ ಊರಿನ ಜನ ಮತ್ತು ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ನನ್ನ ಮೇಲೆ ವಿಶೇಷವಾಗಿರುವಂತಹ ಒಂದು ಪ್ರೀತಿ ಇಟ್ಟುಕೊಂಡಿದ್ದಾರೆ. ಜ್ಞಾನ ಹಂಚೋದ್ರಿಂದ ಅವರ ಜ್ಞಾನ ಏನು ಕಡಿಮೆ ಆಗಿರೋದಿಲ್ಲ, ಅವರ ಜ್ಞಾನ ಇನ್ನೂ ಹೆಚ್ಚಾಗ್ತದೆ. ಯಾಕಂದ್ರೆ ಈ ವಿದ್ಯಾ ಸಂಪತ್ತು ಅನ್ನುವಂಥದ್ದು ಬಹಳ ಅಮೂಲ್ಯವಾಗಿರುವಂತಹದ್ದು. ಇದು ವ್ಯಯೇ ಕೃತೆ ನಿತ್ಯಂ ವರ್ಧತೆ ಏವ ಅಂತ ಹೇಳ್ತಾರೆ. ಎಷ್ಟು ಈ ಜ್ಞಾನವನ್ನು ನೀವು ಖರ್ಚು ಮಾಡ್ಕೊಂತ ಹೋಗ್ತೀರಿ, ಅಷ್ಟು ಈ ಜ್ಞಾನದ ಸಂಪತ್ತು ಹೆಚ್ಚಾಕೊಂತ ಹೋಗ್ತದಂತ. ಅವ್ರು ಏನು ಜ್ಞಾನವನ್ನು ನಮ್ಗ ಕೊಡ್ತಾ ಹೋದ್ರು, ಅವರು ಜ್ಞಾನದ ಪರ್ವತವಾಗಿ ಬೆಳೀತಾ ಹೋದ್ರು. ಈ ರೀತಿಯಲ್ಲಿ ಅವರು ಎಲ್ಲರಿಗೂ ಆರಾಧ್ಯ ವ್ಯಕ್ತಿಗಳಾದ್ರು. ಇವತ್ತು ನಾವು ನಮ್ಗೆ ಜ್ಞಾನವನ್ನ ನೀಡಿರುವಂತಹ ಗುರುಗಳನ್ನ ಸ್ಮರಿಸಿಕೊಳ್ಳುವಂತ ಒಂದು ಅವಕಾಶವನ್ನ ನಮ್ಮ ಎಲ್ಲಾ ಸ್ನೇಹಿತರು ನಮ್ಗೆ ತಂದು ಕೊಟ್ಟಿದ್ದಾರೆ. ಅಂಗಡಿಯವರು ಕೂಡ ಬಹಳ ದಿವಸ ಎಲ್ಲ ನಮ್ ಜೊತೆಗೆ ಮಠದಾಗ ಇದ್ದವರು ಅವರು. ಹಾಗಾಗಿ ಬುತ್ತಿ ಬರ್ತಿತ್ತು ಅವ್ರದ್ದು. ನಮಗೂ ಮಠದಾಗ ಏನು ಪ್ರಸಾದ ಇರ್ತಿಲ್ಲ, ಅವ್ರ ಬುತ್ತಿ ಒಳಗ ನಾವು ಪಾಲ್ಗಾರರಾಗಿ ಬಿಡ್ತಿದ್ವಿ. ಯಾಕಂದ್ರೆ ಯಾರು ಅಡಿಗೆ ನಾವು ಅಡಿಗೆ ಮಾಡ್ಕೊಂಡು ಊಟ ಮಾಡುವಂತ ಪ್ರಸಂಗ ಇತ್ತು. ಅಂತ ಪ್ರಸಂಗದಲ್ಲಿ ಅವರೆಲ್ಲ ಬಹಳ ಪ್ರೀತಿಯಿಂದ, ಅಭಿಮಾನದಿಂದ ನಮ್ ಜೊತೆಗೆ ಆ ಜೀವನ ಸಾಕ್ಷಿದನ್ನ ನೆನಪಿಸ್ಕೊಂಡಾಗ ಬಹಳ ಸಂತೋಷ ಅನಿಸ್ತದೆ. ನಮ್ಮ SP ಹೇಳುವರು ಅವರು ಕೂಡ ನಮ್ಮ ಶಾಲೆ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿ. ಪ್ರತಿಭಾವಂತ ವಿದ್ಯಾರ್ಥಿ ಅಂತ ತಿಳ್ಕೊಂಡ ಇವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಿವೃತ್ತಿ ಹೊಂದಿರೋದನ್ನ ನಾವೆಲ್ಲ ನೋಡ್ತೀವಿ. ಈ ರೀತಿಯಲ್ಲಿ ಅವರು ಶಿಕ್ಷಕರ ಸುಪುತ್ರರು. ಅದು ಒಂದು ಒಳ್ಳೆಯ ಸಂಸ್ಕಾರ ಅವರಿಗೆ ಮೊದಲಿನಿಂದ ಇತ್ತು. ನಮ್ಮ ಜೋಶಿ ಅವರು ಬಂದಾರ. ಆನಂತರ ಇನ್ನೊಬ್ರು ನಮ್ ಬಹಳ ಆತ್ಮೀಯ ಗೆಳೆಯ MS ಹೊನ್ನ ಅವ್ರು ಇಲ್ಲ ಅಂತ ಕೇಳಿ ಬಹಳ ನನಗ ವ್ಯಥೆ ಅನಿಸ್ತು. ಇವರೆಲ್ಲ ನಮ್ಮ ಜೊತೆಗೆ ಬಹಳ ಆತ್ಮೀಯತೆಯಿಂದ ಇರ್ತಿದ್ರು. ನಾವೆಲ್ಲ ಇಲ್ಲೇ ಕುತ್ಕೊಂಡು ಮಠದ ಆವರಣದೊಳಗನ ಕುತ್ಕೊಂಡು ಎಲ್ಲರನ್ನೂ ಅಭ್ಯಾಸ ಮಾಡ್ತಾ ಇದ್ವಿ. ಈ ರೀತಿಯಲ್ಲಿ ಇದೊಂದು ಒಳ್ಳೆಯ ಅವಕಾಶ. ಎಲ್ಲಾ ಸ್ನೇಹಿತರನ್ನ ಎಲ್ಲಾರು ಬಂದು ಗುರ್ತತೇನ್ರಿ, ಗುರ್ತತದ. 50 ವರ್ಷದ ಮೇಲೆ ಮುಖ ನೋಡಕ್ ಹೋದ್ರೆ ನೀವು ಅವಾಗ ವಿದ್ಯಾರ್ಥಿನಿಯರು, ಇವತ್ತು ಮೊಮ್ಮಕ್ಕಳನ್ನ ಕರ್ಕೊಂಡು ಬಂದಿರಿ ಇಲ್ಲಿ ಕಾರ್ಯಕ್ರಮಕ್ಕೆ, ಹೆಂಗ್ ಗುರುತಾಗ್ತದ? ಆದ್ರೂ ಕೂಡ ಹೆಸರು ಹೇಳಿದ ಮೇಲೆ ಮತ್ತೆ ನೆನಪಿಸಿಕೊಂಡು ನಾವೆಲ್ಲ ಬಹಳ ಸಂತೋಷದಿಂದ ಸಂಭ್ರಮದಿಂದ ಇರುವಂತ ಒಂದು ಅವಕಾಶ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಪ್ತ ಆಯ್ತು. ಅದಕ್ಕೆ ನಾನು ನಮ್ಮ ಗೆಳೆಯರ ಬಳಗದ ಎಲ್ಲಾ ಸದಸ್ಯರಿಗೆ ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು ಕೂಡ ಕಡಿಮೆ ಅಂತ ನನಗೆ ಅನಿಸ್ತದೆ. ಅವರು ಮಾಡಿರುವಂತಹ ಕಾರ್ಯ ಏನಿದೆಯಲ್ಲ, ಇದು ಅತ್ಯಂತ ಅಭಿನಂದನೀಯವಾಗಿರುವಂತಹ ಕಾರ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಜ್ಞಾನವನ್ನ ನೀಡಿರುವಂತಹ ಗುರುಗಳನ್ನ ನಿಮ್ಮ ಹಾಗೆ ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಂಡು ಅವರಿಗೆ ನನ್ನ ಶ್ರದ್ಧಾಪೂರ್ವಕ ನಮನಗಳನ್ನ ಸಲ್ಲಿಸ ಬಯಸ್ತೇನೆ. ಯಾಕಂದ್ರೆ ನಾವು ಎಷ್ಟೇ ಎತ್ತರಕ್ಕೆ ಬೆಳಿಬಹುದು, ಯಾಕಂದ್ರೆ ಇವತ್ತು ನಿಮಗೆಲ್ಲ ಗೊತ್ತು, ನಾನು ಬಹಳ ಬೀಳಗಿಯಲ್ಲಿ ಇರುವಂತಹ ಅವಕಾಶ ನನಗೆ ಬರ್ಲಿಲ್ಲ. 8ನೇ ಕ್ಲಾಸ್ನಲ್ಲಿದ್ದೆ, 10ನೇ ಕ್ಲಾಸ್ನಲ್ಲಿದ್ದೆ. ಮುಂದೆ ನಾನು ಶಿಕ್ಷಣಕ್ಕಾಗಿ ಬೇರೆ ದೂರದ ಊರಿಗೆ ಹೋಗ್ಬೇಕಾಯ್ತು. ಅಲ್ಲಿಂದ ಬನಾರಸ್ನಿಂದ ಬಂದ ಮೇಲೆ ಒಂದ್ 2 ವರ್ಷ ನಾನು ಈ ಊರಲ್ಲಿ ಇರ್ಬೋದು. 86, 87, 87, 88 ಏಪ್ರಿಲ್ ನಾನು ಈ ಊರಿಂದ ಹೋಗ್ಬಿಟ್ಟೆ. ಆಮೇಲೆ ಈ ಊರಿನ ಸಂಪರ್ಕ ತಪ್ಪಿ ಹೋಗ್ಬಿಡ್ತು. ಆದ್ರೂ ಕೂಡ ಇಷ್ಟೆಲ್ಲ ನಾವು ಈ ಜನರ ಸಂಪರ್ಕವನ್ನು ಬೆಳೆಸಿಕೊಳ್ಳೋದಕ್ಕೆ ಇಲ್ಲಿಂದ ಒಂದು ವಾತಾವರಣ ಏನಿದೆ ಅಲ್ಲ, ಅದು ಬಹಳ ನಮಗೆ ಅನುಕೂಲ ಆಯ್ತು ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಇಲ್ಲಿಂದ ನಾನು ಅಲ್ಲಿಗೆ ಹೋದೆ, ಅಲ್ಲಿಂದ ಮತ್ತೆ ಆ ಕಡೆ ಹೋದೆ. ಈ ಸರ್ಕಾರಿ ನೌಕರಿ ಮಾಡೋರಿಗೆ ಈ ಬದಲಾವಣೆಗಳು ಇರುವುದನ್ನ ನಾ ಕೇಳಿದ್ದೆ. ಸ್ವಾಮಿಗಳಾದವ್ರಿಗೂ ಕೂಡ ಬದಲಾವಣೆಗಳು ಇರ್ತಾವ ಅನ್ನೋದು ನನ್ನ ಅನುಭವದಿಂದ ನನಗೆ ಗೊತ್ತಾಯ್ತು. ಯಾಕಂದ್ರೆ ಇಲ್ಲಿ 17 ವರ್ಷ ಇದ್ದೆ, ಇಲ್ಲಿಂದ ಅಲ್ಲಿಗೆ ಹೋದೆ, ಅಲ್ಲಿಂದ ಆ ಕಡೆ ಹೋದೆ. ಈ ರೀತಿಯಲ್ಲಿ ವರ್ಗಾವಣೆ ಕೂಡ ಇದು ಸ್ವಾಮಿಗಳು ಬಿಟ್ಟದ್ದಲ್ಲ ಅಂತ ಹೇಳಿ ಇದರಿಂದ ನನಗೆ ಅನಿಸ್ತು. ಆದ್ರೂ ಕೂಡ ನಾವು ಎಲ್ಲೇ ಹೋಗ್ಲಿ ಒಂದು ಪ್ರಾಮಾಣಿಕವಾಗಿರುವಂತಹ ಸೇವೆಯನ್ನು ಮಾಡಬೇಕು. ಯಾಕಂದ್ರೆ ಮನುಷ್ಯ ಜನ್ಮ ಬಂದಿರೋದೇ ಪರೋಪಕಾರ ಮಾಡೋದಕ್ಕೆ, ಮನುಷ್ಯ ಜನ್ಮ ಇರೋದನ್ನೇ ಪರರ ಸೇವೆಯನ್ನು ಮಾಡೋದಕ್ಕೆ. ನಮ್ಮ ಕಂಟಿ ಸರ್ ನಮ್ಮ ಕ್ಲಾಸ್ನಾಗ ಒಂದು ನಿಬಂಧ ಬರೀರಿ ಅಂತ ಹೇಳಿದ್ರು. ಅದು ಏನ್ ಮಾಡಿದ್ರು, ನೀನ್ ಏನಾಗ್ಬೇಕಂತ ಅನ್ನೋದನ್ನು ಬರೀರಿ ಅಂತ ಹೇಳಿದ್ರು ಅವರು. ಅವಾಗ ನಾನು ಏನ್ ಬರ್ದಿದ್ದೆ ಅಂದ್ರೆ, ನಾನು ಸಮಾಜ ಸೇವಕನಾಗುತ್ತೇನೆ ಅಂತ ಒಂದು ನಿಬಂಧ ಬರೆದು ಕೊಟ್ಟಿದ್ದೆ. ಬಹಳ ಅರ್ಥಪೂರ್ಣವಾಗಿ ಬರ್ದಿದ್ದೆ ಅದನ್ನ. ಸಮಾಜ ಸೇವಕ ಆಗೋದೇ ನನಗೆ ಬಹಳ, ಎಷ್ಟೋ ಜನ ನಾನು ಉದ್ಯಮಿ ಆಗ್ಬೇಕು, ನಾನು ವ್ಯಾಪಾರಿ ಆಗ್ಬೇಕು, ನಾನು ಪ್ರಧಾನಮಂತ್ರಿ ಆಗ್ಬೇಕು, ನಾನು ರಾಷ್ಟ್ರಪತಿ ಆಗ್ಬೇಕು, ಏನೇನು ಬರ್ದಿದ್ರು. ನಾನು ಸಮಾಜ ಸೇವಕನಾಗುತ್ತೇನೆ ಅಂತ ಬರ್ದಿದ್ದೆ. ಸಮಾಜ ಸೇವೆ ಅಂದ್ರೆ ಏನು ಅನ್ನೋದು ನನ್ನ ಜೀವನದೊಳಗೆ ನನಗೆ ಅನುಭವಕ್ಕೆ ಬಂದಿದೆ. ನಾನು ಇವತ್ತು ಎಂಥ ಒಂದು ಮಠದ ಸ್ವಾಮಿಯಾಗಿದ್ದು ಕೂಡ ಸಮಾಜ ಸೇವೆ ನನ್ನ ಕರ್ತವ್ಯ ಅಂತ ತಿಳ್ಕೊಂಡು ಇವತ್ತಿಗೂ ನಾನು ಸೇವೆಯನ್ನು ಮಾಡ್ಕೊಂಡು ಬಂದೀನಿ. ಇವತ್ತು ಜನಸೇವೆ ಮಾಡೋದಕ್ಕೆ ಈ ಮಠಗಳು ಬಹಳ ಒಂದು ಅದ್ಭುತವಾಗಿರುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹದ್ದು. ನಾನು ಒಂದು ಸಣ್ಣ ಮಠಕ್ಕಿದ್ರೆ 10 ಮಂದಿಗೆ ಉಪಕಾರ ಮಾಡ್ತಿದ್ದೆ. ಇವತ್ತು ಒಂದು ಒಳ್ಳೆ ಅವಕಾಶ ಸಿಕ್ಕ ಶಿಕ್ಷಕರವರು. ಈಗ ಅಂತ ಶಿಕ್ಷಕರು ಸಿಗೋದು ಬಹಳ ವಿರಳ ಅಂತ ನನಗೆ ಅನಿಸ್ತದೆ. ನಮ್ಮ ಶಿಕ್ಷಕರು ಏನ್ ನಮಗೆ ಶಿಕ್ಷಣ ಕೊಟ್ಟಾರ, ಅವರು ದೇವರಿಗಿಂತಲೂ ಮಿಗಿಲು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕಂದ್ರೆ ಅಂತ ಜ್ಞಾನವನ್ನು ಕೊಟ್ಟಾರ. ಇವತ್ತು ನಾನು ಏನಾದ್ರೂ ಕೆಲಸ ಮಾಡ್ತೀನಿ ಅಂದ್ರೆ ಆ ಶಿಕ್ಷಕರು ಜ್ಞಾನದ ಬಲದಿಂದ ನಾನು ಮಾಡಕತ್ತೀನಿ ಹೊರತಾಗಿ ನನ್ನ ಸ್ವಂತ ಬಲ ಏನೂ ಇಲ್ಲ ಅಲ್ಲಿ. ಯಾಕಂದ್ರೆ ಇವತ್ತು ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀನಿ. ನಾನು ನರ್ಸರಿಯಿಂದ ಹಿಡ್ಕೊಂಡು ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜ್ಗಳವರೆಗೂ ನಾನು ಸಂಸ್ಥೆಗಳನ್ನ ನಡೆಸ್ತಾ ಇದ್ದೀನಿ. ಇವತ್ತು ಸಂಸ್ಥೆಗಳನ್ನ ನಡೆಸೋದು ಎಷ್ಟು ಕಷ್ಟದ ಕೆಲಸ, ಶಿಕ್ಷಕರು ಹೇಗಿರ್ತಾರೆ, ಏನ್ ಮಾಡ್ತಾರೆ, ಇದನ್ನೆಲ್ಲವನ್ನ ಸ್ವತಃ ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ. ಈ ಒಂದು ಹಿನ್ನೆಲೆಯಲ್ಲಿ ನಾವೇನೋ ಒಂದು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಒಂದು ಹಂತದಲ್ಲಿ ಏನೋ ಒಂದು ಶಿಕ್ಷಣವನ್ನು ಪಡೆದಿವೆ, ಅದು ನಮ್ಮ ಬದುಕಿಗೆ ಒಂದು ಭದ್ರವಾಗಿರುವಂತಹ ಬುನಾದಿಯನ್ನು ಹಾಕಿಕೊಟ್ಟಿದೆ ಅಂತ ಹೇಳಿ ನನಗೆ ಅನಿಸ್ತದ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲಾ ಶಿಕ್ಷಕರು, ಕೆಲವು ಶಿಕ್ಷಕರು ಈ ಸದ್ಯ ಇಲ್ಲ, ಸೌದಿ ಅವರು, ಕುಲಕರ್ಣಿ ಅವರು, ಕಂಠಿ ಅವರು, ಇಂಥ ಎಲ್ಲಾ ಶಿಕ್ಷಕರು ಇವತ್ತು ನಮ್ಮ ಎದುರಿಗಿಲ್ಲ. ಆದ್ರೂ ಕೂಡ ಅವರು ಪ್ರಾತಸ್ಮರಣೀಯರು ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನಾವೇನು ಈ ಶಿಕ್ಷಕರನ್ನ ಇವತ್ತು ಗೌರವಿಸಿದ ನಮ್ಮ ಕೆಂಚನವ್ರು ಸರ್ ಮಾತ್ರ ಅವಾಗನೂ ಕೂಡ ಅವರು ಇದ್ದವರು. ಈಗೂ ಕೂಡ ಅವರು ಇಂಗ್ಲಿಷ್ ಶಿಕ್ಷಣವನ್ನ ಅವರು ನಮ್ಗೆ ಕೊಡ್ತಾ ಇದ್ರು. ಹಾಗೇನೆ ಅನೇಕ ಜನ ಶಿಕ್ಷಕರು ಇದ್ದಾರೆ. ಇವರೆಲ್ಲ ಜೂನಿಯರ್ ಕಾಲೇಜ್ಗೆ ಅದೇ ವರ್ಷ ಇವರು ನೇಮಕವಾಗಿ ಬಂದಿದ್ರು. ಹಾಗಾಗಿ ಇವ್ರ ದರ್ಶನ ನಮಗೆ ಯಾವಾಗ ಆಗ್ತೈತೆ ಅಂದ್ರೆ ಅಬ್ಸೆಂಟ್ ಪೀರಿಯಡ್ ನಲ್ಲಿ. ನಮ್ಮ ರೆಗ್ಯುಲರ್ ಶಿಕ್ಷಕರು ಯಾರಾದ್ರೂ ರಜೆ ತಗೊಂಡಿದ್ರೆ, ಅವ್ರು ಇರ್ಲಿಲ್ಲ ಅಂದ್ರೆ ಇವ್ರ ದರ್ಶನ ನಮಗೆ ಆಗ್ತಿತ್ತು. ಬಟ್ ಏನಾದ್ರೂ ಒಂದಿಷ್ಟು ಪಾಠ ಹೇಳ್ತಿದ್ರು. ನಮ್ಮ ಇಟ್ಟಣ್ಣವರು ಸರ್ ಅಂತೂ ಸಾಹಿತ್ಯಿಕ ಒಲವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರುವವರು. ಅವ್ರು ಏನೇ ಹೇಳಿದ್ರು, ಒಂದೇ ಕ್ಲಾಸ್ ತಗೊಂಡ್ರು ಕೂಡ ಅವರ ಆ ಕ್ಲಾಸು ನಮ್ಮ ಸ್ಮರಣೆಯಲ್ಲಿ ನಿರಂತರವಾಗಿ ಉಳಿಯುವಂತ ಕ್ಲಾಸ್ ಆಗಿರ್ತಿತ್ತು. ಯಾಕಂದ್ರೆ ಬಹಳ ಕಾವ್ಯದ ಬಗ್ಗೆ ಅಪಾರವಾಗಿರುವಂತ ಒಂದು ಜ್ಞಾನವನ್ನು ಅವ್ರು ಹೊಂದಿದ್ರು. ಅವರು ಸಣ್ಣ ವಯಸ್ಸಿನ ಆ ಕಾಲದಲ್ಲಿ ಸುಮಾರು ಒಂದು 25-26 ವರ್ಷದವರು ಇರ್ಬೋದು ಆ ಕಾಲದಲ್ಲಿ. ಆದ್ರೆ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿಯ ಒಂದು ಪದ್ಯಗಳನ್ನು ಎಷ್ಟು ಅದ್ಭುತವಾಗಿ ಅವರು ಹೇಳ್ತಾ ಇದ್ರು ಅಂದ್ರೆ, ಅದನ್ನು ಕೇಳ್ತಾ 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 ಅಂತ ಭಾಮಿನಿ ಷಟ್ಪದಿ ಪದಗಳನ್ನು ನಾವು ಬರೀಬೇಕು ಅನ್ನುವಷ್ಟು ಮಟ್ಟಿಗೆ ನಮ್ಗೆ ಸ್ಫೂರ್ತಿ ಬರ್ತಿತ್ತು. ಅಷ್ಟು ಅದ್ಭುತವಾಗಿ ಅವರೆಲ್ಲ ಪಾಠ ಮಾಡ್ತಾ ಇದ್ರು. ಹೀಗಾಗಿ ಇವತ್ತು ತಾವೆಲ್ಲ ಅವರನ್ನ ನೆನಪಿಸಿಕೊಂಡು ಇಲ್ಲಿ ಗೌರವಿಸುವಂತ ಕೆಲಸ ಮಾಡಿದಿರಿ. ಬಹಳ ಸಂತೋಷದ ವಿಷಯ ಅಂತ ಹೇಳ್ತೀನಿ. ಅದರ ಜೊತೆಗೆ ಆ ಸಾಲಿನ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಗೆಳೆಯರ ಬಳಗ ಅಂತ ಹೇಳಿ ಕಟ್ಟಿಕೊಂಡು ಇವತ್ತು ನೀವು ಅದನ್ನ ಒಂದು ಸಂಸ್ಥೆಯನ್ನಾಗಿ ಉದ್ಘಾಟನೆ ಮಾಡಿದ್ದೀರಿ. ನಿಜಕ್ಕೂ ಬಹಳ ಅದು ಕೂಡ ಸಂತೋಷದ ವಿಷಯ. ಯಾಕಂದ್ರೆ ಗೆಳೆಯರ ಬಳಗ ಮಾಡಿಕೊಂಡು ಆ ಮೂಲಕ ಅನೇಕ ಚಟುವಟಿಕೆಗಳನ್ನ ಈ ಒಂದು ಶಾಲೆಯಲ್ಲಿ ನಡೆಸಬೇಕು ಅನ್ನುವಂತ ಒಂದು ಆಶಯವನ್ನ ಇಟ್ಟುಕೊಂಡು ನೀವೆಲ್ಲ ಕಾರ್ಯವನ್ನ ಮಾಡ್ತಾ ಇದ್ದೀರಿ. ಈ ಗೆಳೆಯರ ಬಳಗ ಬೆಳೆ ನಮ್ಮ ಸಹೋದರಿ ಅನ್ನಪೂರ್ಣ ಪಾಟೀಲ್ ಅವರು ಅದರ ಅಧ್ಯಕ್ಷರಾಗಿರೋದು ಇನ್ನೂ ಸಂತೋಷ. ಯಾಕಂದ್ರೆ ಇವರ ಮಾವನವರಾಗಿರುವಂತಹ ಎಸ್ ಎಸ್ ಪಾಟೀಲ್ ಇಲ್ಲಿ BDO ಆಗಿದ್ರು, ನಿಮಗೆಲ್ಲ ಗೊತ್ತಿರಬೇಕು. ಮಠಕ್ಕೂ ಅವ್ರಿಗೂ ಹತ್ತಿರ ಒಂದು ಜಾಗ, ಅದೇ ಆ ಕ್ವಾರ್ಟರ್ಸ್ ನಲ್ಲಿ ಇರ್ತಿದ್ರು. ಇವತ್ತು ನನಗೆ ಓದೋ ಹವ್ಯಾಸ ಏನಾದ್ರೂ ಬಂದಿದ್ರೆ, ಬರೆಯೋ ಹವ್ಯಾಸ ನನ್ನಲ್ಲಿ ಏನಾದ್ರೂ ಬಂದಿದ್ರೆ ಅದಕ್ಕೆ ನಮ್ಮ BDO S S Patil ಬಹಳ ಕಾರಣ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ಪತ್ರಿಕೆಗಳನ್ನು ಓದಬೇಕು ಅಂತ ಅನಿಸಿದ್ರು ಕೂಡ ನಮ್ಮ ಹತ್ರ ಪತ್ರಿಕೆಗಳು ಇರ್ತಿರ್ಲಿಲ್ಲ. ಆದ್ರೆ ಅವ್ರ ಮನೆಯಲ್ಲಿ ಎಲ್ಲಾ ಪತ್ರಿಕೆಗಳು ಬರ್ತಿದ್ವು. ಆ ಕಾಲದ ಎಲ್ಲಾ ಪತ್ರಿಕೆಗಳು, ಕರ್ಮವೀರ ಇರ್ಬೋದು, ಸುಧಾ ಇರ್ಬೋದು, ಪ್ರಜಾಮತ ಇರ್ಬೋದು, ಮಲ್ಲಿಗೆ ಇರ್ಬೋದು, ತುಷಾರ ಇರ್ಬೋದು, ಕಸ್ತೂರಿ ಇರ್ಬೋದು, ದಿನಪತ್ರಿಕೆಗಳು ಇರ್ಬೋದು, ಎಂಥ ಎಲ್ಲ ಪತ್ರಿಕೆಗಳನ್ನ ಅವರು ತರಿಸ್ತಾ ಇದ್ರು. ಹಾಗಾಗಿ ಆ ಪತ್ರಿಕೆಗಳನ್ನ ಅವರ ಸುಪುತ್ರ ಬಸವರಾಜ್ ನಮಗೆಲ್ಲ ತಂದು ಕೊಡ್ತಿದ್ದವ. ಹಾಗಾಗಿ ನಾನು ಮಠದಲ್ಲಿ ಕೂತ್ಕೊಂಡು ಎಲ್ಲಾ ಪತ್ರಿಕೆಗಳನ್ನು ಓದಿ ಕೊಟ್ಟ ಮೇಲೆ ಮನೆಗೆ ತಗೊಂಡು ಹೋಗ್ತಿದ್ದ. ಇಷ್ಟು ಓದೋ ಹವ್ಯಾಸವನ್ನ ಬೆಳೆಸೋದಕ್ಕೂ ಕೂಡ ಇವರ ನಮ್ಮ ಅನ್ನಪೂರ್ಣ ಪಾಟೀಲ್ ಅವರ ಸಹೋದರಿಯ ಯಜಮಾನರು ಎಸ್ ಎಸ್ ಪಾಟೀಲ್ ಬಹಳ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೀನಿ. ಬಾಲ್ಯದ ನೆನಪುಗಳು ಬಹಳ, ಅವೆಲ್ಲ ಎಂದೂ ಮಾಸುವುದಿಲ್ಲ.
ನೀವು ದೊಡ್ಡವರಾದ್ಮೇಲೆ ಏನು ಮಾಡಿದ್ರು ಮರೆತು ಹೋಗ್ಬೋದು, ಆದ್ರೆ ಬಾಲ್ಯದ ದಿನಗಳು ಏನದಾವಲ್ಲ ಅವು ಎಂದೆಂದೂ ನಮ್ಮ ಸ್ಮರಣೆಯಿಂದ ದೂರ ಆಗುವುದಿಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳ ಬಯಸ್ತೇನೆ. ನಿಮ್ದು ಕೂಡ ಅದೇ ಪರಿಸ್ಥಿತಿ. ನೀವು ಕೂಡ ಬಾಲ್ಯದ ನೆನಪುಗಳನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುವಂತ ಒಂದು ಅಪೂರ್ವವಾಗಿರುವಂತಹ ಸಂದರ್ಭ ನಮಗೆಲ್ಲರಿಗೂ ಬಂದಿದೆ ಅನ್ನುವಂತ ಒಂದು ಮಾತನ್ನು ಹೇಳ್ತೀನಿ. ಇವತ್ತು ಈ ಎಲ್ಲ ಗುರು ಬಂಧುಗಳನ್ನ ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಹಾಗೇನೆ ನಮ್ಮ ಎಲ್ಲಾ ಬ್ಯಾಚಿನ ವಿದ್ಯಾರ್ಥಿಗಳು ನೋಡ್ರಿ, ನಮ್ಮ ನಾಯಕ್ ಶಂಕರ್, ಸಂತೋಷ್ ಇಬ್ರು ಜೋಡಿ ಅವ್ರು ಯಾವಾಗಲೂ. ಅವ್ರ ಜೊತೆಗೆ ಮೂರನೇದವರಲ್ಲಿ ಯಾವಾರ ಮಟ್ಟ. ಈ ಮೂರು ಜನ ಎಲ್ಲಿ ಹೋದ್ರು ಕೂಡ ಇರೋರು, ಎಲ್ಲಿ ಹೋದ್ರು ಕೂಡ ಇರೋದು, ಎಲ್ಲಿ ಬಂದ್ರು ಕೂಡ ಬರೋದು. ಅಷ್ಟು ಅನ್ಯೋನ್ಯವಾಗಿರುವಂತಹ ಗೆಳೆತನ ಅವ್ರದ್ದಾಗಿತ್ತು. ಇದನ್ನೆಲ್ಲ ನಾನು ಆ ಸಂದರ್ಭದಲ್ಲಿ ನೋಡ್ತಾ ಇದ್ದೆ. ಅನೇಕ ಜನ ನಮ್ಮ ಶಾಪುರ್ ಸೋಮು ಅವನು ಕೂಡ ನಮ್ಮ ಜೋಡಿ ಚುನಾವಣೆಗೆ ನಿಂತ ಅಭ್ಯರ್ಥಿನ ಅವನು. ಯಾಕೆ ಬಹಳ ಜನ ಗೋಡೆ ಮೇಲೆ SD Shahapur, SD Shahapur ಅಂತ ಓದ್ತಾ ಹೋಗ್ತಿದ್ದೆ ನಾನು. ಅದು ಮೇಲಿನ ಮೇಲೆ ನನಗೆ ಬೀಳಗಿಗೆ ಬರುವಂತ ಒಂದು ಅವಕಾಶ ಬಂದಿರೋದ್ರಿಂದ ಬಹಳಷ್ಟು ಜನ ನನಗೆ ಸಂಪರ್ಕಕ್ಕೆ ಬರದೇ ಇದ್ರು ಕೂಡ ಕೆಲವು ಜನ ಸಂಪರ್ಕಕ್ಕೆ ಬರ್ತಿದ್ರು. ನಾವೆಲ್ಲ ಆ ಸಂದರ್ಭದಲ್ಲಿ ಹಿಂದಿನ ನೆನಪುಗಳನ್ನ ನೆನಪಿಸ್ಕೊಳ್ತಾ ಇದ್ದೀವಿ. ಈ ರೀತಿಯಲ್ಲಿ ಇದೊಂದು ಅಪೂರ್ವವಾಗಿರುವಂತಹ ಒಂದು ಕಾರ್ಯಕ್ರಮ, ನಮಗೆ ಜ್ಞಾನವನ್ನ ದಾನ ಮಾಡಿರುವಂತಹ ಗುರುಗಳನ್ನ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ ಸ್ಮರಣೆ
ಕೂಡ.